ಶ್ರೀ ಮಹಾಗಣಪತಿ ಗಜಾನನ ಉಮಾ ಮಹೇಶ್ವರ ಪ್ರಿಯನಂದನ, ಉಮಾ ಮಹೇಶ್ವರ ಪ್ರಿಯನಂದನ, ಮಹಾಗಣಪತಿ ಗಜಾನನ, ಶ್ರೀ ಮಹಾಗಣಪತಿ ಗಜಾನನ.
ಇವತ್ತು ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನಾವು ಸಾಕ್ಷಿಯಾಗಲಿದ್ದೇವೆ. ಅಂದರೆ ನಾವು ಈ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟಲ್ಲಿ ಹೇಳೋದು, ಬ್ಯಾಂಕಿಂಗ್ ಅಂದರೆ accepting for the purpose of lending, ಅಂದರೆ ಹಣ ಡೆಪಾಸಿಟ್ ಪಡ್ಕೊಳ್ಳೋದು ಮತ್ತು ಅದನ್ನು ಅಗತ್ಯ ಇದ್ದವರಿಗೆ, ನೀಡಿ ಪರ್ಸನ್ಸಿಗೆ ಬ್ಯಾಂಕಿನಿಂದ ಸಾಲ ಕೊಡುವುದು. ಈಗ ಏನಾಗಿದೆ ಅಂದರೆ ಕಾಂಪಿಟೇಷನ್, ಕೇವಲ ಆ ಹಣ ಪಡ್ಕೊಳ್ಳೋದು ಡೆಪಾಸಿಟ್ನ ರೂಪದಲ್ಲಿ ಮತ್ತು ಅದನ್ನು ಸಾಲವಾಗಿ ಕೊಟ್ಟರೆ ನಮಗೆ ವ್ಯವಹಾರ ಕಡಿಮೆ ಆಗ್ತಾ ಉಂಟಂದ್ರೆ ಜನರು ಬರೋದು ಕಡಿಮೆ ಆಗ್ತಾ ಉಂಟು, ಹಣದ ರೂಪದಲ್ಲಿ ಬರ್ತಾ ಉಂಟು, ಹೋಗ್ತಾ ಉಂಟು. ಆದರೆ ಇಲ್ಲಿಗೆ ಡೈಲಿ ವಿಸಿಟರ್ ಅಂತ ಹೇಳೋದು ಒಂದು ಈ ಬ್ಯಾಂಕಿನ ಶಾಖೆಗೆ ಅಥವಾ ಬ್ಯಾಂಕಿನ ಪ್ರಧಾನ ಕಚೇರಿಗೆ ಬರೋರ ಸಂಖ್ಯೆ ಕಡಿಮೆ ಆದದ್ದು. ಕಡಿಮೆ ಆದ ಕೂಡಲೇ ಒಂದು ಏನೋ ಒಂದು ಭಾವನೆ, ಏನು ಬ್ಯಾಂಕ್ ಏನೋ ಒಂದು ಲಾಸಲ್ಲಿದೆಯೋ, ಏನು ಇಲ್ಲಿ ಜನ ಕಾಣುವುದಿಲ್ಲ, ಬರುವ ಹಾಗೆ ಆಗುವಂತ ಒಂದು ಕಾರ್ಯಕ್ರಮ ಒಂದು ಎಡಿಷನಲ್ ಆಗಿ ಏನಾದರೂ ನಡೆಸಬೇಕು ಹೇಳುವ ಉದ್ದೇಶದಲ್ಲಿ ಏನಾದ್ರೂ ಒಂದು ಮಾಡುವ, ಏನಾದ್ರೂ ಒಂದು ಮಾಡುವಾಗ ನಮಗೆ ತಿಳಿದದ್ದು ನಮ್ಮ ಊರಿಗೆ ಉಪಕಾರ ಆಗುವಂಥದ್ದು ಏನಾದರೂ ನಡೆಸುವ ಅಂತ ಹೇಳಿ ಆಲೋಚನೆ ಮಾಡಿದಾಗ ನಮಗೆ ಅನಿಸಿದ್ದು ಒಂದು ನರ್ಸರಿ ಪ್ರಾರಂಭ ಮಾಡಿದ್ರೆ ಏನು ಅಂತ. ಇದಕ್ಕಿಂತ ಮೊದಲು ನಮಗೆ ಬಂದದ್ದು ಒಂದು ಲೇಬರ್ ಬ್ಯಾಂಕ್ ಅಂತ ಮಾಡುವಂತ. ಏನೇನಾದ್ರೂ ಅದು ನಮಗೆ ಡಿಪಾರ್ಟ್ಮೆಂಟಿನಿಂದಲೂ ನಮಗೆ ಸರಿಯಾದ ಸೂಚನೆ ಸಿಗ್ಲಿಲ್ಲ. ಒಂದು ಲೇಬರ್ ಬ್ಯಾಂಕ್ ಮಾಡಿದ್ರೆ ಇದಕ್ಕಿಂತಲೂ ಉತ್ತಮ ಆಗ್ತಿತ್ತು. ಯಾಕಂದ್ರೆ ಇಲ್ಲಿ ಕೃಷಿ ಕಾರ್ಮಿಕರ ಸಮಸ್ಯೆ ತುಂಬಾ ಇದೆ ನಮ್ಮ ಎಡನಾಡಿನಲ್ಲಿ, ಎಲ್ಲ ಎಡನಾಡು ಅಲ್ಲ, ಸಂಪೂರ್ಣ ನಮ್ಮ ಏರಿಯಾದಲ್ಲಿ. ಆಗ ಒಂದು ಲೇಬರ್ ಬ್ಯಾಂಕ್ ಮಾಡ್ಲಿಕ್ಕೆ ತುಂಬಾ ಪ್ರಯತ್ನ ಪಟ್ಟೆವು, ಏನಾದ್ರೂ ನಡೀಲಿಲ್ಲ ಅದು. ಆಗ ಕೊನೆ ಕಂಡದ್ದು ನರ್ಸರಿ. ಹಾಗೆ ಈಗ ಪ್ರಥಮ ಹಂತದಲ್ಲಿ ಒಂದು ಐನೂರು ಆರುನೂರು ಗಿಡವನ್ನು ಸಂಪಾದಿಸಿದ್ದೇವೆ. ಅದನ್ನು ಮಾರಾಟ ಮಾಡಿ ಆಗಾದ್ರೂ ಜನ ಬರುವ ಹಾಗೆ ಆಗ್ಲಿ, ವ್ಯವಹಾರಕ್ಕೆ ಏನೂ ತೊಂದರೆ ಆಗಲಿಲ್ಲ, ವ್ಯವಹಾರ ಮೊದಲಿನ ಹಾಗೆ ನಡೀತಾ ಉಂಟು. ಕಾಂಪಿಟೇಷನ್ ಇದೆ, ಹಲವು ಬ್ಯಾಂಕ್ಗಳುಂಟು ಸೀತಾಂಗೋಳಿಗೆ. ಹೀಗಿರುವ ಸಂದರ್ಭದಲ್ಲಿ ಎಲ್ಲರ ಜೊತೆ ಗೂಗಲ್ ಪೇ ಇದೆ, ಫೋನ್ ಪೇ ಇದೆ, ನಮ್ಮಲ್ಲಿ ಅದಿಲ್ಲ. ಹಾಗಿರುವಾಗ ಜನ ಬರುವುದು ಹೆಚ್ಚಾಗಬೇಕು, ವ್ಯವಹಾರ ಏನು ತೊಂದರೆ ಆಗಲಿಲ್ಲ. ಅದಕ್ಕೆ ಬೇಕಾಗಿ ಒಂದು ನರ್ಸರಿ ಅಂತ ಹೇಳಿ ಶುರು ಮಾಡಿದ್ದು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ನಡೆಸಿಕೊಡುವುದಕ್ಕೆ ಆಗಮಿಸಿರುವ ನಮ್ಮ ಅಸಿಸ್ಟೆಂಟ್ ರಿಜಿಸ್ಟ್ರಾರ್ ಆದ ಜಯಚಂದ್ರನ್ ಅವರು, ರವೀಂದ್ರನ್ ಅವರು, ಸಾರಿ ಅವರು ಕಾಸರಗೋಡಿನ ಜಯಚಂದ್ರನ್, ರವೀಂದ್ರನ್ ಸರ್ ಅವರು, ಅವರಿಗೆ ಈ ಕಾರ್ಯಕ್ರಮಕ್ಕೆ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ನಮ್ಮ ಇಲ್ಲಿಯ ವಾರ್ಡ್ ಮೆಂಬರ್ ಆದ ಲಕ್ಷ್ಮೀ ಅಪ್ಪಲ್ ಕೂಡ ಇವತ್ತು ಬಂದಿದ್ದಾರೆ, ಶುಭಾಶಂಸನೆ ಮಾಡಲಿದ್ದಾರೆ. ಅವರಿಗೆ ಕೂಡ ಎಲ್ಲರ ಪರವಾಗಿ ಸ್ವಾಗತ. ನಮ್ಮ ಸಮೀಪದ ಕ್ಷೀರೋತ್ಪಾದಕ ಸಂಘದ ಅಧ್ಯಕ್ಷರಾದ ಎಸ್ ಎನ್ ರಾವ್ ಅವರಿದ್ದಾರೆ, ಅವರು ಸಹ ಈ ಕಾರ್ಯಕ್ರಮದಲ್ಲಿ ಶುಭಾಶಂಸನೆ ಮಾಡಲಿದ್ದಾರೆ, ಅವರಿಗೂ ಸಹ ಸ್ವಾಗತ. ನಮ್ಮ ಸಹಕಾರ ಭಾರತಿಯ ಜಿಲ್ಲಾಧ್ಯಕ್ಷರು ನಮ್ಮ ಜೊತೆಗಿದ್ದಾರೆ ಇವತ್ತು, ಅವರಿಗೆ ಕೂಡ ಒಂದು ವಿಶೇಷ ಅವರಿಗೆ ಹೇಳಬೇಕು ಅಂದ್ರೆ, ಅವರು ಕಳೆದ ಮೀಟಿಂಗಲ್ಲಿ ನಮ್ಮಲ್ಲಿ ಬಂದು ಹೇಳಿದ್ರು, ಏನಾದರೂ ಮಾಡಿ ಕೇವಲ ಹಣ ಪಡ್ಕೊಳ್ಳೋದು ಸಾಲ ಕೊಡೋದಕ್ಕೆ ಸೀಮಿತವಾಗಿರಬೇಡಿ ಅಂತ ಹೇಳಿ ನಮ್ಮನ್ನು ಎಬ್ಬಿಸಿದ್ದವರು. ಅವರು ಹೇಳಿದ ಮರುದಿವಸದಿಂದ ನಾವು ಕಾರ್ಯಕ್ರಮ ಶುರು ಮಾಡಿದ್ದೆವು, ನಮ್ಮನ್ನು ಬೆನ್ನತಟ್ಟಿದವರು. ಹಾಗೆ ಅವರಿಗೆ ವಿಶೇಷವಾಗಿ ಒಂದು ಸ್ವಾಗತವನ್ನು ಬಯಸ್ತೇನೆ. ನಮಗೆ ಯಾವಾಗಲೂ ಸಮಾಧಾನದಿಂದ ಒಬ್ಬರು ನಮ್ಮ ಜೊತೆಗಿರುವವರು ನಮ್ಮ ಅಧ್ಯಕ್ಷರು. ಅವರು ಈಗ ನಾನು ಸ್ವಾಗತ ಹೇಳಿದ್ರೆ ಅದು ಹೆಚ್ಚಾಗಿ ಬಂದರು ಹೇಳಿದ್ದಾರೆ. ನಿಜವಾಗಿ ನಾವು ಕಂಡ ಅತ್ಯುತ್ತಮ ಒಬ್ಬ ಅಧ್ಯಕ್ಷರಲ್ಲಿ ಒಬ್ಬರು ಶ್ಯಾಮರಾಜ್ ದೊಡ್ಡಮಣಿ. ನಾನು ನಿರೀಕ್ಷೆಯೇ ಮಾಡಿರದಂತಹ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ದಾರೆ ಅವರು. ಅವರಿಗೂ ಸಹ ಈ ಸಂದರ್ಭದಲ್ಲಿ ಸ್ವಾಗತ ಬಯಸ್ತೇನೆ. ನಮಗೆ ಎಲ್ಲ ಕಾರ್ಯಕ್ರಮಗಳಲ್ಲಿ ಸಹಕಾರ ಕೊಡುವವರು ನಮ್ಮ ಕಾರ್ಯದರ್ಶಿಯವರು, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ನನ್ನ ಸಹೋದ್ಯೋಗಿಗಳು ಹೆಚ್ಚಿನವರು ಬಂದಿದ್ದಾರೆ, ಡೈರೆಕ್ಟರ್ಸು, ಮಾಜಿ ಡೈರೆಕ್ಟರ್ಗಳಿದ್ದೀರಿ, ಸದಸ್ಯರಿದ್ದೀರಿ, ಎಲ್ಲರಿಗೂ ಹೃದಯ ಮಾತಿನಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹೊಸದಾಗಿ ಆಗಮಿಸಿರುವ ಕೆ ಎಸ್ ಭಟ್ ಅವರಿಗೆ ರವೀಂದ್ರನ್ ಸರ್ ಅವರು
ಅಂತಹ ಒಂದು ಪದ್ಧತಿ ಚಾಲನೆಗೊಂಡಿದೆ, ಜಾರಿಗೊಂಡಿದೆ. ಆದ್ದರಿಂದ ಬೇಕಾದಂತಹ ಸಸ್ಯಗಳನ್ನು ಇಲ್ಲಿಂದಲೇ ಪಡ ಪಡ್ಕೊಳ್ಳಬೇಕು ಎಂಬ ರೀತಿಯಲ್ಲಿ ಒಂದು ಪ್ರಚಾರವನ್ನು ಕೂಡ ನೀವು ಮಾಡಿಕೊಂಡು ಇದನ್ನು ಒಂದು ಒಳ್ಳೆಯ ವಿಜಯ ವಿಜಯವನ್ನಾಗಿ ಮಾಡಬೇಕು ಎಂಬ ಅಪೇಕ್ಷೆಯನ್ನು ಇಡುತ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲಾ ರೀತಿಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಈ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ. ನಿಮಗೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.
ಇಂದು ನಮ್ಮ ಎಡನಾಡು ಕೋಆಪರೇಟಿವ್ ಬ್ಯಾಂಕಿನ ನೇತೃತ್ವದಲ್ಲಿ ಆಗುವಂತಹ ಒಂದು ವಿಶೇಷ ಕಾರ್ಯಕ್ರಮ, ಕೃಷಿಕರನ್ನು ಪ್ರೋತ್ಸಾಹಿಸುವ ಮತ್ತು ನಾಡಿನಲ್ಲಿ ಸಸ್ಯ ಸಮೃದ್ಧಿಯನ್ನು ಉಂಟು ಮಾಡುವಂತಹ, ಅಲ್ಲದೆ ಕೃಷಿಕರಲ್ಲಿ ಆಸಕ್ತಿ ಉತ್ಸಾಹವನ್ನು ಬೆಳೆಸುವಂತಹ ಒಂದು ಕಾರ್ಯಕ್ರಮ ಇದು. ನಮ್ಮ ಸಹಕಾರ ವಲಯದಲ್ಲಿ ಒಂದು ಮಾದರಿ ಕಾರ್ಯಕ್ರಮವಾಗಿ ಬೆಳೆಯಬೇಕು, ಬೆಳೆಯಲಿ ಅಂತ ಒಂದು ಆಶಿಸ್ತಾ, ಈ ಒಂದು ಕಾರ್ಯಕ್ರಮವು ಯಶಸ್ವಿಯಾಗಿ ಅಭಿವೃದ್ಧಿ ಹೊಂದಲಿ ಎಂದು ಆಶಿಸುತ್ತೇನೆ.
ನಮ್ಮ ಇವತ್ತಿನ ಈ ಸಭೆಯ ಅಧ್ಯಕ್ಷರಾದಂಥ ಶ್ರೀ ಶಾಮರಾಜ್ ಭಟ್ರು ಹಾಗೂ ನಮ್ಮ ಈ ಇವತ್ತಿನ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಮಾಡಿ.
ನಾವು ಕಳೆದ ಒಂದು ವರ್ಷದಿಂದ ಈ ಬ್ಯಾಂಕಿಂಗ್ ವ್ಯವಹಾರ ಅಲ್ಲದೆ ಬೇರೆ ಏನಾದರೂ ಪ್ರಾರಂಭ ಮಾಡಬೇಕು ಅಂತೇಳಿ ಕೆಲವೊಂದು ವಿಚಾರದಲ್ಲಿ ಆಲೋಚಿಸ್ತಾ ಇದ್ದೆವು. ಅಲ್ಲಿ ಒಂದು ಪೆಟ್ರೋಲ್ ಬಂಕ್ ಇರ್ಬೋದು, ಮತ್ತೊಂದು ಲೇಬರ್ ಬ್ಯಾಂಕ್, ನಮ್ಮ ಕೃಷ್ಣಪ್ಪ ಸರ್ ಹೇಳಿದ ಹಾಗೆ ಪೆಟ್ರೋಲ್ ಬಂಕ್ ಅದರಲ್ಲಿ ಆ ವಿಷಯದಲ್ಲಿ ಸುಮಾರು ಒಂದು ಎರಡು ಮೂರು ತಿಂಗಳಿನ ಓಡಾಟ ಮಾಡಿದೆವು. ಅದರಲ್ಲಿ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಬಂತು. ಇದರಿಂದಾಗಿ ಬೇರೆ ಏನೋ ಮಾಡ್ಬೋದು ಅಂತ ಹೇಳಿ ಆಲೋಚಿಸಿದಾಗ ನಾವೆಲ್ಲರೂ ಹೇಗಾದ್ರು ಕೃಷಿಕರೇ, ಕೃಷಿಕರಿಗೆ ಪ್ರಯೋಜನ ಆಗುವಂತಹದ್ದು ಏನಾದರೂ ಆಗ್ ಆಗಲಿ ಅಂತೇಳಿ ಈ ಒಂದು ಇದನ್ನು ವ್ಯವಸ್ಥೆಯನ್ನು ಶುರು ಮಾಡಿದ್ದೀಗ ನರ್ಸರಿ. ಇದರ ಪ್ರಯೋಜನ ಎಲ್ಲರಿಗೂ ದೊರಕಲಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಈ ಸಂದರ್ಭದಲ್ಲಿ ಬೇಕು. ಅದರೊಂದಿಗೆ ನಮ್ಮ ರವೀಂದ್ರನ್ ಸರ್ ಹೇಳಿದ ಹಾಗೆ ಏನಾದರೂ ನಾವಿಲ್ಲೇ ಅಡಿಕೆ ಮತ್ತು ತೆಂಗು ಇಲ್ಲೇ ನಾವು ನರ್ಸರಿ ಮಾಡುವಂತಹ ಆಲೋಚನೆ ಇದೆ. ಅದರೊಂದಿಗೆ ಪದ್ಮರಾಜಣ್ಣ ಹೇಳಿದ ಹಾಗೆ ಹಣ್ಣಿನ ಗಿಡವನ್ನು ಕೂಡ ಗ್ರಾಫ್ಟ್ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡುವ ಯೋಜನೆ ಇದೆ. ಏನಾದರೂ ಈಗ ಒಂದು ಸಣ್ಣ ಮಟ್ಟಿಗೆ ಪ್ರಾರಂಭ ಮಾಡಿದ್ದೇವೆ, ಇದನ್ನು ಇನ್ನೂ ದೊಡ್ಡ ಮಟ್ಟಿಗೆ ಎಕ್ಸ್ಪಾಂಡ್ ಮಾಡುವಂತಹ ಯೋಜನೆ ಕೂಡ ಜನರ, ನಮ್ಮ ಸದಸ್ಯರ ಬೆಂಬಲ ಯಾವ ರೀತಿ ಇದೆ ಎಂದು ನೋಡಿಕೊಂಡು ಇದನ್ನು ಎಕ್ಸ್ಪಾಂಡ್ ಮಾಡುವಂತಹ ಒಂದು ಯೋಜನೆ ಇದೆ ಹಾಗೂ ಯೋಜನೆಯೂ ಇದೆ. ನಿಮ್ಮೆಲ್ಲರ ಬೆಂಬಲ ಪ್ರೋತ್ಸಾಹವನ್ನು ಈ ಸಂದರ್ಭದಲ್ಲಿ ಆಶಿಸ್ತಾ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ವಂದಿಸ್ತೇನೆ.
ಇಂತಹ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ ನಾವು ಯಾವಾಗ ಮಾಡ್ತೇವೋ ಆಗ ಕೃಷಿಕರಿಗೆ ಅನುಕೂಲ ಆಗ್ತದೆ. ಕ್ವಾಲಿಟಿ ಡೆವಲಪ್ ಮಾಡಬೇಕು. ಇಲ್ಲಿ ನಾವು ಗಿಡಗಳ ಕ್ವಾಲಿಟಿ ಡೆವಲಪ್ ಮಾಡುವ ಮೂಲಕ ಇದರಲ್ಲಿ ಖಂಡಿತವಾಗಿಯೂ ಈಗಾಗಲೇ ಹೇಳಿದಂತೆ ಸದಸ್ಯರ ಸಹಯೋಗತ್ವ ಜಾಸ್ತಿ ಮಾಡಬೇಕು. ಬಹುಶಃ ಎರಡು ಸಾವಿರ ಮೂರು ಸಾವಿರ ಸದಸ್ಯರಿರ್ಬೋದು. ಇವತ್ತು ನಾವಿಲ್ಲಿ ಬೆರಳೆಣಿಕೆಯಲ್ಲಿದ್ದೇವೆ. ಯಾವಾಗ ಸದಸ್ಯರ ಇನ್ವಾಲ್ವ್ಮೆಂಟ್, ಸದಸ್ಯರ ಸಹಭಾಗಿತ್ವ ಜಾಸ್ತಿ ಆಗ್ತದೆ, ನಮಗೆ ಇಂತಹ ಕೆಲಸಗಳನ್ನು ಯಶಸ್ಸು ಮಾಡ್ಬೋದು. ಈ ಯಾವ ನರ್ಸರಿಯನ್ನು ನೀವು ಇವತ್ತು ಆರಂಭಿಸಿದ್ದೇವೋ ಅದು ಖಂಡಿತವಾಗಿಯೂ ಯಶಸ್ವಿಯಾಗಲಿ. ಇದರ ಪ್ರಯೋಜನವು ಈ ಸಂಸ್ಥೆಯ ಎಲ್ಲ ಸರ್ವ ಸದಸ್ಯರಿಗೂ ಸಿಗಲಿ, ತನ್ಮೂಲಕ ಸೊಸೈಟಿಗೂ ಅನುಕೂಲ ಆಗಲಿ ಅಂತ ಪ್ರಾರ್ಥಿಸುತ್ತಾ ಎಲ್ಲ ವಿಧ ಶುಭಾಶಯವನ್ನು ಕೋರ್ತೇನೆ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಗೊತ್ತಿರುವ ಹಾಗೆ ಇವತ್ತು ನಮ್ಮ ಬ್ಯಾಂಕಿನ ವತಿಯಿಂದ ಕಾವೇರಿ ನರ್ಸರಿ ಉದ್ಘಾಟನೆಯಲ್ಲಿ ನಡೆಯಿತು. ಇವತ್ತಿನ ಈ ಕಾರ್ಯಕ್ರಮವನ್ನು, ನರ್ಸರಿಯನ್ನು ಉದ್ಘಾಟನೆ ಮಾಡಿದ ನಮ್ಮ ಎ ಆರ್ ರವೀಂದ್ರನ್ ಸರ್ ಅವರಿಗೆ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಬ್ಯಾಂಕಿನ ಅಧ್ಯಕ್ಷರಾದ ಶಾಮರಾಜ್ ಇವರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅಲ್ಲದೆ ವೇದಿಕೆ ಮೇಲಿರುವ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಒಂದೇ ಮಾತಿನಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಾನು ಕೃಷ್ಣ ಪ್ರಸಾದ್ ಕಾವೇರಿ ಕಾನಹಳ್ಳಿ, ಎಡನಾಡು ಕಣ್ಣೂರು ಬ್ಯಾಂಕಿನ ನಿರ್ದೇಶಕ ಆಗಿ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ. ನಾವು ಇವತ್ತು ಕಾವೇರಿ ನರ್ಸರಿ ಹೇಳಿ ಒಂದು ಹೊಸ ಒಂದು ಒಂದು ಪ್ರಾಜೆಕ್ಟನ್ನು ಶುರು ಮಾಡಿದ್ದೇವೆ. ಇಲ್ಲಿ ಎಲ್ಲ ಥರದ ಕೃಷಿಕರಿಗೆ ಸಹಾಯ ಆಗುವ ತೆಂಗಿನ ಗಿಡಗಳು, ಪೇರಳೆ, ಚಿಕ್ಕು, ಮಾವು, ಹಲಸು, ರಂಬೂಟಾನು ಗಿಡಗಳನ್ನು ಮಿತವ್ಯಯದಲ್ಲಿ ಒಂದು ಮಾರಾಟ ಮಾಡುವ ಉದ್ದೇಶದಿಂದ ಗ್ರಾಹಕರನ್ನು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಯಾಂಕಿಗೆ ಬರುವಂತೆ ಮಾಡಲಿಕ್ಕೆ, ಹಾಗಲ್ಲದೆ ಬ್ಯಾಂಕ್ಗಳಿದ್ದರೆ ಹಣಕಾಸಿನ ವ್ಯವಹಾರಕ್ಕಲ್ಲದೆ ಇತರ ಕೆಲಸವನ್ನು ಮಾಡಿಸ್ತೇನೆ ಎಂದು ತೋರಿಸಿಕೊಡಲಿಕ್ಕೆ ನಾವು ಈ ಪ್ರಾಜೆಕ್ಟನ್ನು ಶುರು ಮಾಡಿದ್ದು. ನಿಮ್ಮೆಲ್ಲರ ಸಹಕಾರ ನಿರೀಕ್ಷೆ ಮಾಡ್ತಾ ಇದ್ದೇವೆ.